ಹಾಲು ಒಕ್ಕೂಟದಲ್ಲಿ ಇನ್ಸೂರೆನ್ಸ್ನ ರಾಸು ವಿಮೆನ ಅಂದರೆ ಹಸುಗಳ ಇನ್ಸೂರೆನ್ಸ್ನ ಚಾಲನೆ ಕೊಡೋ ವಿಚಾರದಲ್ಲಿ ಶುರು ಮಾಡಿದ್ದೀವಿ. ಪ್ರತಿ ವರ್ಷದಂತೆ ಈಗಾಗಲೇ ಆರೇಳು ವರ್ಷದಿಂದ ಪ್ರತಿ ವರ್ಷದಂತೆ ನೂರಕ್ಕೂ ನೂರು ಶೇಕಡ ಎಷ್ಟು ಹಸುದಲ್ಲಿ ಗ್ರಾಮಗಳಲ್ಲಿ ಹಸುಗಳಿರ್ತವೆ ಅಷ್ಟು ಹಸುಗಳಿಗೆ ಇನ್ಸೂರೆನ್ಸ್ ಮಾಡೋ ವ್ಯವಸ್ಥೆ ಮಾಡೈತೆ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟ. ಅದ್ರ ಚಾಲನೆ ಕೊಡೋಕ್ಕೆ ನನ್ನ ಜೊತೆ ಮಂಡ್ಯ ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷರು ಮತ್ತು ನಿರ್ದೇಶಕರು ಬಂದವರೆ, ಮತ್ತು ಈ ಗ್ರಾಮದ ಮುಖಂಡರು ಗಂಗಣ್ಣ, ಮತ್ತು ಈ ಡೈರಿ ಮಾಜಿ ಅಧ್ಯಕ್ಷರು ವಿಜಯ್, ಹಾಲಿ ಅಧ್ಯಕ್ಷರು ಸತೀಶು, ಮಾಜಿ ಅಧ್ಯಕ್ಷ ಸತ್ಯಣ್ಣ, ಹಂಗೆ ಎಲ್ಲ ನಮ್ಮ ಡಾಕ್ಟರ್ ಉದಯ್, ಎಲ್ಲ ಉಪಾಧ್ಯಕ್ಷರು ಪ್ರತಿಯೊಬ್ಬರು ಎಲ್ಲರೂ ಅವರೇ. ಇಲ್ಲಿ ಯಾವುದೇ ಥರದ ಹಸುಗಳಲ್ಲಿ ದೇವರನ್ನೇ ರಾಜಕೀಯ ಮಾಡಬಾರ್ದು ಅನ್ನೋದು ಉದ್ದೇಶಕ್ಕೆ ಎಲ್ಲ ಹಸುಗೂ ನೂರಕ್ಕೆ ನೂರು ಭಾಗ ಇನ್ಸೂರೆನ್ಸ್ ಮಾಡೋದು ಒಂದು ತೀರ್ಮಾನ ಐತೆ. ಬಟ್ ಹಸುಗಳ ಆಧಾರದ ಮೇಲೆ ಎಮ್ಮೆಗಳಿಗೆ ಒಂದು ರೇಟ್ನ ನಿಗದಿ ಮಾಡಿ ಮೂವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಮ್ಯಾಕ್ಸಿಮಮ್ ಕರ್ಕೊಂಡು ಆ ಕಡೆಗೆ ಹೋಗಿ ಆ ಕಡೆ ಕರ್ಕೊಂಡು ಹೋಗ್ರವ. ಮೂವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಇನ್ಸೂರೆನ್ಸ್ ಪ್ರತಿ ಹಸುಗಳ ಆಧಾರದ ಮೇಲೆ ಮಾಡ್ತೀವಿ. ಅದ್ರ ತಕ್ಕನಾದಂಥ ದುಡ್ಡು ನಾನೂರೈವತ್ತು, ಆರುನೂರು, ಏಳ್ನೂರೈವತ್ತು, ಒಂಬೈನೂರು, ಅರವತ್ತು ಸಾವಿರಕ್ಕೆ ಒಂಬೈನೂರು ಚಿಲ್ಲರೆ ಫೋಟೋ ದುಡ್ಡು ಬಿಟ್ಟರೆ ಇನ್ಯಾವುದೇ ಥರದ್ದು ಒಂದು ರೂಪಾಯಿ ಮಿಸ್ಅಪ್ರೇಷನ್ ಐವತ್ತು ಪರ್ಸೆಂಟು ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟ ಬರೆಸ್ತದೆ. ಅದರಲ್ಲಿ ಅದು ಸಾವಿರದ ಎಂಟುನೂರು ಚಿಲ್ಲರೆ ಆಗಿರ್ತದೆ. ಒಂಬೈನೂರು ರೂಪಾಯಿ ಇದು ಜಾಗದಲ್ಲಿ ಸಾವಿರದ ಎಂಟುನೂರ ಅರವತ್ತು ಸಾವಿರಕ್ಕೆ, ಇದು ಸಾವಿರದ ಐನೂರು ಚಿಲ್ಲರೆ ಆಗಿರ್ತದೆ ಐವತ್ತು ಸಾವಿರಕ್ಕೆ. ಆ ರೀತಿ ಎಲ್ಲನೂ ಎರಡು ಭಾಗ ಮಾಡಿ ಅರ್ಧ ಮಂಡ್ಯ ಹಾಲು ಒಕ್ಕೂಟ, ಅರ್ಧ ರೈತರಿಗೆ ಇಟ್ಟಿದ್ದೀವಿ. ಅದರಲ್ಲಿ ರಾಸು ವಿಮೆ ಯೋಜನೆ ನಮ್ಮಲ್ಲಿ ಏನು ಇಟ್ಟಿದ್ದೀವಿ ರಾಸು ಅಭಿವೃದ್ಧಿ ಇದ್ದಿಲ್ಲಿ, ಅದರಲ್ಲಿ ಬೇಕಾದ್ರೆ ಸ್ವಲ್ಪ ಮಟ್ಟದಲ್ಲಿ ಉತ್ಪಾದಕರಿಗೆ ಸ್ವಲ್ಪ ಸಹಾಯ ಮಾಡೋಕ್ಕೆ ಬೋರ್ಡಲ್ಲಿ ಈಗ ಜನರಲ್ ಬಾಡಿಗಳಲ್ಲಿ ಹೇಳ್ಕೊಂಬರ್ತಾ ಇದ್ದೀವಿ. ಹಿಂದೇನು ಮಾಡೋರು ಕೆಲಸಗಳು ಇದು ಕೆಲಸ ಮಾಡಕ್ಕೆ ಹೇಳಿದ್ದೀವಿ. ಅಲ್ಲೂ ಸ್ವಲ್ಪ ಡಿಸ್ಕೌಂಟ್ ಮಾಡಿ, ಯಾಕೆ ಎಲ್ಲ ದುಡ್ಡು ರೈತರದು ಅಂತ ಹೇಳಿ ಮಾಡಿರೋದನ್ನ ಸದುಪಯೋಗನ ಇದು ನಾಟಿನಲ್ಲಿ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ ಹರೀಶಣ್ಣ. ನಾನು ಇದು ಜವಾಬ್ದಾರಿ, ಇದು ಯಾವುದೇ ಥರದ್ದು ಸರ್ಕಾರದ್ದಾಗಲಿ ಯಾವುದೇ ಅನುದಾನ ಆಗಲಿ, ಇದು ಪ್ಯೂರ್ಲಿ ಮಂಡ್ಯ ಹಾಲು ಒಕ್ಕೂಟದ ಕೆ ಎಮ್ ಎಫ್ ಅಲ್ಲ, ಇದು ಮಂಡ್ಯ ಹಾಲು ಜಿಲ್ಲಾ ಹಾಲು ಒಕ್ಕೂಟದ ಆಗಿರೋದ್ರಿಂದ ಸಂಪೂರ್ಣ ಜವಾಬ್ದಾರಿ ನನಗೆ. ಈ ತಾಲೂಕನ್ನ ಚಾಲನೆ ನಮಗೆ ಕೊಟ್ಟವ್ರೆ, ಶಿವಣ್ಣವ್ರ ಆಲೆ, ಪಾಂಡವಪುರ ಶಿವಣ್ಣವ್ರ ಆಲೆ ಕೊಟ್ಟವ್ರೆ, ಆಯಾ ತಾಲೂಕಿನಲ್ಲಿ ಅವ್ರು ಚಾಲನೆ ಕೊಟ್ಟವ್ರೆ ಮಳವಳ್ಳಿಲೆಲ್ಲ. ಬಟ್ ಒಂದು ಇವತ್ತು ಇಲ್ಲಿಂದ ಮುಖಾಂತರ ನಮ್ಮ ತಾಲೂಕಿನ ಜನತೆ ಕೇಳ್ಕೊಳ್ಳೋದಿಷ್ಟು, ಇಪ್ಪತ್ತೊಂದು ಸಾವಿರ ಜನದ ಹತ್ರ ಇಪ್ಪತ್ತು ಸಾವಿರ ಚಿಲ್ಲರೆ ಉತ್ಪಾದಕರಿದ್ದೀರಿ. ನಿಮ್ಮ ಹಸುಗಳು ಸಾಯ್ತವೆ ಸಾಯಲ್ಲ ಅಂತ ಡಿಸೈಡ್ ಮಾಡೋಕ್ಕೆ ನಮ್ಮ ಕೈಲಂತೂ ಇಲ್ಲ. ಕಾಯಿಲೆ ಬಂದಾಗ ಒಂದು ಟ್ರೀಟ್ಮೆಂಟು ಇನ್ಸೂರೆನ್ಸ್ ಮಾಡಿಸ್ಕೊಡೋ ಜವಾಬ್ದಾರಿ ತಗೊಂಡಿದ್ದೀವಿ. ಸತ್ತೋದ್ಮೇಲೆ ವಾಲೆ ಕೂದ್ಬಿಟ್ಟು ಸೇರ್ಸೋಂಥದ್ದು ಹರೀಶಣ್ಣ ಚೆನ್ನಾಗಿ ಹೇಳ್ತಾರೆ ಆ ವಿಚಾರನ. ವಾಲೆ ಕೂದ್ಬಿಟ್ಟು ಹಣ ನನ್ನ ಹಸ ಬಿದ್ದೋಗ್ಬಿಟ್ಟಿತ್ತು ಅಂತ ಆಮೇಲೆ ಒದ್ದಾಡೋದ್ಕಿಂತ ವಾಲೆ ಇದ್ದಾಗಲೇ ಅದು ಹಸು ಬಿದ್ದಾಗಲೇ ನಿಂತಿದ್ದಾಗಲೇ ಇನ್ಸೂರೆನ್ಸ್ ಮಾಡೋ ಅಂಥದ್ದು. ಈ ಸರಿ ಹಿಂದೆ ಏನಾಗಿತ್ತು, ಒಂದ್ ಎರಡು ದಿವಸ ಒಂದ್ ದಿವಸ ಹೆಚ್ಚು ಕಮ್ಮಿ ಇದ್ರು ಫೋಟೋದಲ್ಲಿ ನಡೆದೋಯ್ತಿತ್ತು, ರೆಕಾರ್ಡ್ಸ್ ಕೊಡೋಕ್ಕೂ ಟೈಮ್ ತಗೋತಿದ್ವಿ. ಈಗ ಹಿಂಗೆಲ್ಲ ಇವತ್ತು ಏನು ಫೋಟೋ ಹೊಡಿತಾರೆ ಅದು ಕಂಪ್ಲೀಟ್ ಜಿ ಪಿ ಎಸ್ ಆಯ್ತದೆ. ಯಾವ ಗ್ರಾಮ ಎಷ್ಟೊತ್ತಲ್ಲಿ ಯಾವ ಜಾಗದಲ್ಲಿ ಹೊಡೆದವ್ರು ಇರೋದು ಕಂಪ್ಲೀಟ್ ರೆಕಾರ್ಡು ದೇಶಾದ್ಯಂತ ತಲುಪ್ತದೆ ಜಿ ಪಿ ಎಸ್ ಇರೋದ್ರಿಂದ. ಒಂದು ನಿಮಿಷನೂ ವ್ಯತ್ಯಾಸ ಇಲ್ಲದೆ ನಿಮ್ಮ ಹಸು ಇನ್ಸೂರೆನ್ಸ್ ಟೈಮು ಹೊಸದ್ ಬರುತ್ತೆ. ಈಗ ಹೊಸ ಹಸುಗೊಂದು ಇನ್ಸೂರೆನ್ಸ್ ಕೊಟ್ಟಿದ್ದು ಮಿನಿಮಮ್ ಹದಿನೈದು ದಿವಸ ಆಗ್ಲೇಬೇಕಿನ್ ಮೇಲೆ.
ಹದಿನೈದು ದಿವಸದಲ್ಲಿ ಹಸುಗೆ ಏನಾದ್ರು ಒಳಗಡೆ ಸತ್ತಂತ ಕಾಲಕ್ಕೆ ಖಂಡಿತ ಇನ್ಸೂರೆನ್ಸ್ ಬರಲ್ಲ. ಹಳೇದು ಏನು ಓಲೆ ಐತೆ ಅದಕ್ಕೆ ಇನ್ಸೂರೆನ್ಸ್ ರನ್ನಿಂಗ್ ಮಾಡೋಕೆ ಮಾತ್ರ ನೂರಕ್ಕೆ ನೂರು ಭಾಗ ರನ್ನಿಂಗ್ ಇರ್ತದೆ. ಹೊಸ ಇನ್ಸೂರೆನ್ಸ್ ಅವರು ಅನುಭವ ಮಾಡ್ಕೋಬೇಕು. ಇದು ಖಂಡಿತವಾಗ್ಲೂ ನಮ್ಮ ಮಂಡ್ಯ ಜಿಲ್ಲೆ ರೈತರು, ಅದು ಕೆ ಆರ್ ಪೇಟೆ ತಾಲೂಕಿನ ರೈತರು ಅತಿ ಹೆಚ್ಚು ಹಾಲು ಕರೀತಾರೆ ತಾಲೂಕು ಮಂಡ್ಯ ಜಿಲ್ಲೆ ಕೆ ಆರ್ ಪೇಟೆ. ಇದು ಸದುಪಯೋಗ ನೀವು ಪಡ್ಕೋತೀರಾ ಅಂತ ಅನ್ಕೊಂಡಿದ್ದೀನಿ. ನೂರಕ್ಕೆ ನೂರು ಭಾಗ ಇದು ನಿಮ್ಮದು, ಮಂಡ್ಯ ಜಿಲ್ಲಾ ಒಕ್ಕೂಟ ನಿಮಗೋಸ್ಕರ ಮಾಡಿರೋದು. ಎಲ್ಲರೂ ಎಮ್ಮೆಯವರು ಮಾಡಿಸಿ, ಹಸಿರವರು ಮಾಡಿಸಿ, ದಬ್ಬಾಗಿರೋ ಕಡ್ಸ್ಗೂ ಮಾಡಿಸಿ, ಕಡ್ಸ್ಗೂ ಮಾಡ್ಕೊಡೋಕ್ಕೆ ನಾವು ಹೇಳಿದ್ವಿ. ಕರು ಹಾಕಿರೋಕೆ ಮಾತ್ರ ಇದು ದಬ್ಬಾಗಿರೋ ಕಡ್ಸ್ಗೂ ಮಾಡ್ತೀವಿ. ಹಂಗಾಗಿ ಇದ್ರ ಕಡೆ ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಇವತ್ತು ಚಾಲನೆ ಕೊಡೋಕ್ಕೆ ನಾಟನಹಳ್ಳಿ ಗ್ರಾಮದ ಎಲ್ಲ ಹಾಲು ಡೈರಿ ಸದಸ್ಯರು, ಗ್ರಾಮದ ಮುಖಂಡರುಗಳು ಮತ್ತೆ ಎಲ್ಲ ಹಾಲು ಕರೀತಾರೆ ಉತ್ಪಾದಕರು, ಹಸುಗಳು ಕಟ್ಟಿರೋರು ಎಲ್ಲರೂ ಬಂದು ಇವತ್ತು ಇನ್ಸೂರೆನ್ಸ್ ಮಾಡೋಕ್ಕೆ ಉತ್ಸಾಹ ಇದ್ದೀರಿ. ಎಲ್ರಿಗೂ ಧನ್ಯವಾದ ತಿಳಿಸ್ತೀನಿ.